ಮತ್ತೊಬ್ಬ ನಾಯಕ ಹೆಚ್ ವಿಶ್ವನಾಥ್ ವಿಧಾನ ಪರಿಷತ್ನ ಸದಸ್ಯರು. ಹೆಚ್ ವಿಶ್ವನಾಥ್ ಜೆ ಡಿ ಎಸ್ನಿಂದ ಬಿಜೆಪಿಗೆ ಬಂದರು, ಆಪರೇಷನ್ ಕಮಲಕ್ಕೆ ಒಳಗಾಗಿ. ಹದಿನೇಳು ಜನ ಬಂದ್ರಲ್ಲ, ಅವರ ಪೈಕಿ ಇವರು ಕೂಡ ಒಬ್ರು. ನಿಮಗೆ ನೆನಪಿರಲಿ, ಬಿಜೆಪಿ ವಿರುದ್ಧ ಮೊದಲು ಅಸಮಾಧಾನ ವ್ಯಕ್ತಪಡಿಸಿದ್ದೇ ಹೆಚ್ ವಿಶ್ವನಾಥ್ ಬಿಜೆಪಿಯ ವಿರುದ್ಧ. ಬಿಜೆಪಿ ವಿರುದ್ಧ ಬಿಜೆಪಿಗೆ ಬಂದು ಸೋಲ್ತಾರೆ. ಆದರೆ ವಿಧಾನ ಪರಿಷತ್ ಸದಸ್ಯರಾಗಿ ಇವರನ್ನ ನೇಮಕ ಮಾಡಿದರೂ ಕೂಡ ಬಿಜೆಪಿಯ ವಿರುದ್ಧನೇ ಮೊದಲು ಧ್ವನಿ ಎತ್ತಿದ್ದು ಇವರು. ಸೊ ಇವರಿಂದ ಅದು ಶುರುವಾಗ್ಬಿಡುತ್ತೆ ಆಕ್ರೋಶ. ಸಂಘಟನೆಗೆ ಇವರಿಂದ ಯಾವುದೇ ರೀತಿಯಾದಂಥ ಪ್ರಯೋಜನ ಇಲ್ಲ. ಇವರು ಯಾವುದೇ ಕಾರ್ಯಕ್ರಮಗಳು ಬರಲ್ಲ. ಬಿಜೆಪಿ ವಿರುದ್ಧ ಬಹಿರಂಗವಾಗಿ ಟೀಕೆ ಮಾಡ್ತಾರೆ ಇವರು. ಬಿಜೆಪಿ ವಿರುದ್ಧನೇ ಬಹಿರಂಗವಾಗಿ ಟೀಕೆ ಮಾಡ್ತಾರೆ. ಬಿಜೆಪಿ ಜೊತೆಗೆ ಉತ್ತಮ ಸಂಬಂಧ ಇಲ್ಲ. ಬಿಜೆಪಿ ಜೊತೆಗೆ ಅಂತ ಅಂದ್ರೆ ಯಾರ ಜೊತೆಗೂ ಉತ್ತಮವಾದಂಥ ಸಂಬಂಧ ಇಲ್ಲ ಇವರಿಗೆ. ನಾನೀಗಾಗಲೇ ಹೇಳಿದೆ, ಇವರೆಲ್ಲರೂ ಒಂದು ಲೆಕ್ಕ ಆದರೆ ಎಚ್ ವಿಶ್ವನಾಥ್ ಮತ್ತೊಂದು ಲೆಕ್ಕನೇ. ಯಾಕೆ ಅಂತ ಹೇಳಿದ್ರೆ ಇವರು ಮೊದಲು ರೆಬೆಲ್ ಸ್ಟಾರ್, ಬಿಜೆಪಿ ವಿರುದ್ಧ ರೆಬೆಲ್ ಆಗಿ ನಿಂತ್ಕೊಂಡ್ಬಿಟ್ಟಿದ್ರು ಬಿಜೆಪಿ ವಿರುದ್ಧ. ಬಿಜೆಪಿ ಅಂದ್ರೆ ಒಂಥರ ಭ್ರಷ್ಟ ಪಕ್ಷ ಅನ್ನೋ ನಿಟ್ಟಿನಲ್ಲಿ ಆರೋಪವನ್ನ ಮಾಡಿದ್ರು. ಬಿಜೆಪಿ ಅಂತ ಅಂದ್ರೆ ಕುಟುಂಬ ರಾಜಕಾರಣ ಅನ್ನೋ ನಿಟ್ಟಿನಲ್ಲಿ ಆರೋಪವನ್ನ ಮಾಡಿದ್ರು. ಸೊ ಹಿಂಗೆ ಸತತವಾಗಿ ಆರೋಪಗಳನ್ನ ಮಾಡ್ತಾ ಮಾಡ್ತಾ ಬಿಜೆಪಿಗೆ ಉಗುಳಂಗೂ ಇಲ್ಲ ನುಂಗಂಗೂ ಇಲ್ಲ ಅಂತ ಪರಿಸ್ಥಿತಿ ಆಗೋಗ್ಬಿಟ್ಟಿತ್ತು. ಅದಾದ ನಂತರ ಇವರೇ ಸ್ವಲ್ಪ ಪಕ್ಷದಿಂದ ಅಂತರ ಕಾಯ್ದುಕೊಂಡಿದ್ದಾರೆ. ಸವಾಸ ಬೇಡ ನನಗೆ ಅಂತ ಹೇಳಿ, ಸವಾಸನೆ ಬೇಡ ಅಂತ ಹೇಳಿ. ಆಮೇಲೆ ಸಿದ್ದರಾಮಯ್ಯನವ್ರ ಪರವಾಗಿ ಮಾತಾಡೋದಕ್ಕೆ ಶುರು ಮಾಡಿದ್ರು. ಅದರಿಂದ ಕೂಡ ಮುಜುಗರ ಉಂಟಾಯಿತು.